ಸೌಜನ್ಯ ಹತ್ಯೆ ಪ್ರಕರಣದಲ್ಲಿ ನ್ಯಾಯಕ್ಕಾಗಿ ಸೌಜನ್ಯ ಆತ್ಮಕ್ಕೆ ಶಾಂತಿ ಕೋರುವ ಸಲುವಾಗಿ ಕರ್ನಾಟಕ ರಾಜ್ಯ ರೈತ ಸಂಘಗಳ ಏಕೀಕರಣ ಸಮಿತಿಯ ವತಿಯಿಂದ ಏಪ್ರಿಲ್ ನಾಲ್ಕರಂದು ಸರ್ ಎಂ ವಿಶ್ವೇಶ್ವರಯ್ಯ ಪ್ರತಿಮೆ ಎದುರು ಉಪವಾಸ ಸತ್ಯಾಗ್ರಹ ನಡೆಸಲಾಗುತ್ತೆ ಅಂತ ಸಮಿತಿಯ ಅಧ್ಯಕ್ಷ ಪಚ್ಚೆ ನಂಜುಂಡಸ್ವಾಮಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಹೈಕೋರ್ಟ್ ಅಪರಾಧಿಯನ್ನ ದೋಷ ಮುಕ್ತಗೊಳಿಸಿದ್ದು ನಿಜವಾದ ಅಪರಾಧಿ ಯಾರು ಎಂಬುದನ್ನು ಪತ್ತೆ ಹಚ್ಚುವಂತೆ ಒತ್ತಾಯಿಸಲಾಗುತ್ತೆ ಎಂದರು. ಕೃತ್ಯ ನಡೆದ ಸಮಯ ಸಾಕ್ಷ್ಯಾಧಾರ ಕಲೆ ಹಾಕದೆ ಕರ್ತವ್ಯ ಲೋಪ ಎಸಗಿದ ಪೊಲೀಸ್, ಸಿಐಟಿ, ಸಿಬಿಐ ಅಧಿಕಾರಿಗಳನ್ನು ವಶಕ್ಕೆ ಪಡೆದು ಬ್ರೈನ್ ಮ್ಯಾಪಿಂಗ್ ಮಾಡಿ ಸತ್ಯಾಸತ್ಯತೆ ಹೊರತಂದು ಶಿಕ್ಷೆಗೆ ಒಳಪಡಿಸುವಂತೆ ಆಗ್ರಹಿಸಿ ರಾಜ್ಯಾದ್ಯಂತ ಉಪವಾಸ ಸತ್ಯಾಗ್ರಹ ನಡೆಸಲು ನಿರ್ಧಾರ ಕೈಗೊಳ್ಳಲಾಗಿದೆ. ಸದರಿ ಹೋರಾಟದಲ್ಲಿ ಗಿರೀಶ್ ಮಟ್ಟಣ್ಣನವರ್ ಭಾಗವಹಿಸಲಿದ್ದಾರೆ ಅಂತ ಹೇಳಿದರು.
ಮಾಡ್ತಿಲ್ಲ ಅಪರಾಧಿ ಅಂತ. ಅಪರಾಧಿಯನ್ನ ರೀಇನ್ವೆಸ್ಟಿಗೇಟ್ ಮಾಡಿ ನೀವು ಬಂಧಿಸಿ ಶಿಕ್ಷೆ ಕೊಡಬೇಕು ಅಂತ ಕರ್ನಾಟಕದ ರೈತ ಸಮುದಾಯದಿಂದ ಒತ್ತಾಯ ಮಾಡ್ತಾ ಇರೋದು. ಕಾರಣ ರೈತನ ಮಗಳಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು. ಈ ರೀತಿ ಅನೇಕ ಹತ್ಯೆಗಳು ಆಗಿದೆ ಆ ಪ್ರಾಂತ್ಯದಲ್ಲಿ, ಅದು ಕೂಡ ಇನ್ವೆಸ್ಟಿಗೇಷನ್ ಆಗ್ಬೇಕು. ಕಾರಣ ನೂರಾರು ಸಂಖ್ಯೆಯಲ್ಲಿ ಆಗಿರುವಂತಹ ರೈತರ ಮಕ್ಕಳ ಹತ್ಯೆ ಸೀರಿಯಸ್ ಇಶ್ಯೂ. ನಾವುಗಳು ರೈತ ಸುಮಾರು ಇಪ್ಪತ್ತೊಂದು ರೈತ ಸಂಘಗಳನ್ನ ನಾವು ಏಕೀಕರಣ ಮಾಡಿರುವಂತಹ ಈ ಸಂದರ್ಭದಲ್ಲಿ ಈ ಇಶ್ಯೂನ ಕೈಗೆತ್ತಿಕೊಂಡು ನ್ಯಾಯಪರ ಹೋರಾಟ ಮಾಡುವಂಥದ್ದು ನಮ್ಮ ಕರ್ತವ್ಯವಾಗಿರ್ತದೆ. ಅದರ ಜೊತೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಏಕೀಕರಣ ಸಮಿತಿಯ ಹೊಸ ರಾಜ್ಯ ಪದಾಧಿಕಾರಿಗಳನ್ನ ನಾವು ಈ ದಿನ ಅನೌನ್ಸ್ ಮಾಡ್ತಿದ್ದೀವಿ. ರಾಮಕೃಷ್ಣಯ್ಯ ಮದ್ದೂರುರವರು ರಾಜ್ಯ ಗೌರವಾಧ್ಯಕ್ಷರು, ಶ್ರೀ ವಿದ್ಯಾಸಾಗರ್ ರಾಮೇಗೌಡ ರಾಜ್ಯ ಕಾರ್ಯಾಧ್ಯಕ್ಷರು ದಕ್ಷಿಣ ಕರ್ನಾಟಕ ವಿಭಾಗ, ಶ್ರೀ ಇಂಡುವಾಳು ಚಂದ್ರಶೇಖರ್ ಅವರು ರಾಜ್ಯ ಉಪಾಧ್ಯಕ್ಷರು ಹಾಗೂ ಮಂಡ್ಯ ಜಿಲ್ಲಾ ಅಧ್ಯಕ್ಷರು, ಸಂಪಳ್ಳಿ ಮರಿಚನ್ನೇಗೌಡರು ಪಕ್ಕದಲ್ಲಿದ್ದಾರೆ, ಸಂಪಳ್ಳಿ ಮರಿಚನ್ನೇಗೌಡರು ಎಸ್ ಸಿ ರಾಜ್ಯ ಉಪಾಧ್ಯಕ್ಷರು, ಶಂಭುನಹಳ್ಳಿ ಸುರೇಶ್ ರವರು ರಾಜ್ಯ ಉಪಾಧ್ಯಕ್ಷರು, ಮನುಸೋಮಯ್ಯ ಕೊಡಗು ಜಿಲ್ಲೆಯವರು ರಾಜ್ಯ ಉಪಾಧ್ಯಕ್ಷರು, ಅಣ್ಣೂರು ಮಹೇಂದ್ರ ಮದ್ದೂರು ತಾಲೂಕವರು ರಾಜ್ಯ ಉಪಾಧ್ಯಕ್ಷರು, ಮಂಜೇಶ್ ಗೌಡರು ಶ್ರೀರಂಗಪಟ್ಟಣದವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಕೀಳಘಟ್ಟದ ನಂಜುಂಡಯ್ಯ ಅವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಸೋಸಿ ಪ್ರಕಾಶ್ ರವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಹಲ್ಲೆಗೆರೆ ಶಿವರಾಮ್ ರವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಪಣಕನಹಳ್ಳಿ ನಾಗಣ್ಣ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಮದ್ದೂರಿನ ಉಮೇಶ್ ರವರು ರಾಜ್ಯ ಸಂಘಟನಾ ಕಾರ್ಯದರ್ಶಿ, ಶಿವಳ್ಳಿ ಚಂದ್ರಶೇಖರ್ ಅವರು ನನ್ನ ಪಕ್ಕದಲ್ಲಿದ್ದಾರೆ ರಾಜ್ಯ ಸಂಘಟನಾ ಕಾರ್ಯದರ್ಶಿ, ರಾಮಲಿಂಗೇಗೌಡರು ಮದ್ದೂರು ರಾಜ್ಯ ಸಂಘ ರಾಜ್ಯ ಸಂಚಾಲಕರು, ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸಂತೋಷ್ ಇವರವರು, ಸಂತೋಷ್ ರವರು ಹೊಸ.
ಸುದ್ದಿಗೋಷ್ಠಿಯಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಶಿವಳ್ಳಿ ಚಂದ್ರಶೇಖರ್, ಅಣ್ಣೂರು ಮಹೇಂದ್ರ, ಸಂತೋಷ್, ಮಂಡ್ಯಗೌಡ, ಪಣಕನಹಳ್ಳಿ ನಾಗಣ್ಣ, ಚಿಕ್ಕಮರಿಗೌಡ, ಮರಿಚನ್ನೇಗೌಡ ಹಾಜರಿದ್ದರು.